Manish, Manish.
MSC medical service centre, AIKKMS ರೈತ ಸಂಘಟನೆ ಮತ್ತು AIDYO ಯುವಜನ ಸಂಘಟನೆ ಜಂಟಿಯಾಗಿ ಹೊನಗುಂಟ ಗ್ರಾಮದಲ್ಲಿ ಉಚಿತ ವೈದ್ಯಕೀಯ ಶಿಬಿರ ಯಶಸ್ವಿಯಾಗಿ ನಡೆಯಿತು. ಶಿಬಿರದಲ್ಲಿ ನುರಿತ ವೈದ್ಯರ ತಂಡ ಭಾಗವಹಿಸಿತು. ಗ್ರಾಮದ ಜನರು ಇದರ ಉಪಯೋಗ ಪಡೆದುಕೊಂಡರು. ಶಿಬಿರದ ಉದ್ಘಾಟನಾ ಸಮಾರಂಭದಲ್ಲಿ ಮೆಡಿಕಲ್ ಸರ್ವಿಸ್ ಸೆಂಟರ್ನ ವೈದ್ಯರಾದ ಡಾಕ್ಟರ್ ವಸುದೇಂದ್ರ ಅವರು ಮಾತನಾಡಿ, ಗ್ರಾಮದ ಜನರಿಗೆ ಆರೋಗ್ಯ ಬಗ್ಗೆ ಕಾಳಜಿ ವಹಿಸಲು ಹೇಳಿದರು. ಇಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಬಹಳ ಪ್ರಯತ್ನಗಳು ಆಗಬೇಕಾಗಿದೆ. ಬಡಜನರಿಗೆ ವೈದ್ಯಕೀಯ ಅರಿವು ಜೊತೆಯಲ್ಲಿ ಅವರ ಆರೋಗ್ಯವನ್ನು ಸುಧಾರಿಸಲು ನಮ್ಮ ಮೆಡಿಕಲ್ ಸರ್ವಿಸ್ ಸೆಂಟರ್ ಇಂದ ಹಲವು ಯೋಜನೆಗಳನ್ನು ರೂಪಿಸಿದ್ದೇವೆ. ಈ ರೀತಿಯ ಉಚಿತ ವೈದ್ಯಕೀಯ ಶಿಬಿರ ಕೂಡ ಅದರಲ್ಲಿ ಒಂದು ಎಂದರು. ಆ ಉದ್ದೇಶಕ್ಕಾಗಿ ಹುನಗುಂಟ ಗ್ರಾಮದ ಬಡ ಜನರಿಗೆ ಉಚಿತ ಆರೋಗ್ಯ ತಪಾಸಣೆ ಜೊತೆಯಲ್ಲಿ ಅವರಿಗೆ ಉಚಿತವಾಗಿ ಔಷಧಗಳನ್ನು ವಿತರಿಸಲಾಗುವುದು ಎಂದರು.
ನಮಸ್ತೆ. ಮೆಡಿಕಲ್ ಸರ್ವಿಸ್ ಸೆಂಟರ್ ವತಿಯಿಂದ ಇವತ್ತು ಮೂರನೇ ದಿನದ ಮೆಡಿಕಲ್ ರಿಲೀಫ್ ಕ್ಯಾಂಪ್ ಗುಲ್ಬರ್ಗಾ ಫ್ಲಡ್ಸ್ ಮಾಡ್ತಾ ಇದ್ದೀವಿ. ಇವತ್ತು ಹುನಗುಂಟ ಹಳ್ಳಿನಲ್ಲಿ ಮಾಡ್ತಾ ಇದ್ದೀವಿ. ಈಗಾಗಲೇ ಸುಮಾರು 200 ಜನ ಪೇಷಂಟ್ಸ್ ನಮ್ಮ ಒಂದು ತಂಡ ಏನಿದೆ ಇವತ್ತು ನೋಡಿದ್ದಾರೆ. ಈ 3 ದಿನಗಳ ಕ್ಯಾಂಪ್ ಅಲ್ಲಿ AIKKMSCನ ಒಂದು ಸಹಕಾರ ತುಂಬಾ ಇದೆ. ಹಾಗೇನೆ ಹಳ್ಳಿನಲ್ಲಿ ಕೂಡ ಸಾಕಷ್ಟು ಜನ ಇದಕ್ಕೆ ತಮ್ಮ ಬೆಂಬಲವನ್ನು ಸೂಚಿಸಿದ್ದಾರೆ. ಇಂಥ ಒಂದು ಕ್ಯಾಂಪ್ಗಳೇನಿದೆ ಬೇರೆ ಬೇರೆ ಊರುಗಳಲ್ಲಿ ಕೂಡ ಇದು ಸಾಕಾಗ್ಲಿಕ್ಕಿಲ್ಲ, ಇನ್ನು ಅಷ್ಟೊಂದು ಪರಿಸ್ಥಿತಿ ಇದೆ. ಸೊ ಇನ್ನೂ ಸಾಕಷ್ಟು ಕ್ಯಾಂಪ್ಗಳಾಗಬೇಕು. ಈ ಮೂಲಕ ಎಲ್ಲ ಸಂಘಟನಾಕಾರರಿಗೆ ನಾನು ಅಭಿನಂದನೆಗಳನ್ನು ಹೇಳ್ತಾ, ಈ ಒಂದು ಕ್ಯಾಂಪ್ ಯಶಸ್ವಿ ಆಗೋದಕ್ಕೆ ಎಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನು ತಿಳಿಸ್ತೇವೆ. ಹಾಗೇನೆ ಮೆಡಿಕಲ್ ಸರ್ವಿಸ್ ಸೆಂಟರ್ ಒಂದು ರಾಷ್ಟ್ರವ್ಯಾಪಿ ಸಂಘಟನೆ. ಇಂತಹ ನೈಸರ್ಗಿಕ ವಿಕೋಪಗಳಾದಾಗ ನಮ್ಮ ತಂಡ ಅಲ್ಲೆಲ್ಲ ಹೋಗಿ ತನ್ನ ಕೆಲಸಗಳನ್ನ ಮಾಡುತ್ತೆ. ಉದಾಹರಣೆಗೆ ಇತ್ತೀಚೆಗೆ ಆಗಿರ್ತಕ್ಕಂಥ ಮಡಿಕೇರಿನಲ್ಲಿ ಆಗಿರ್ಬೋದು ಅಥವಾ ಬೆಳಗಾವಿ ಜಿಲ್ಲೆನಲ್ಲಿ ಆಗಿರ್ತಕ್ಕಂತಹ ನೆರೆ ಹಾವಳಿ ಆಗಿರ್ಬೋದು. ಹಾಗೇನೆ ಹಿಂದೆ ಪಂಜಾಬ್, ಉತ್ತರಾಖಂಡ್, ಜಮ್ಮು ಕಾಶ್ಮೀರ, ನೇಪಾಳ, ಬೆಂಗಾಲ್, ಒರಿಸ್ಸಾ ಎಲ್ಲಾ ಕಡೆ.
ವೇದಿಕೆ ಮೇಲೆ ಹೊನಗುಂಟ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಮಹಬೂಬ್ ಪಟೇಲ್, ತಾಲೂಕಾ ಪಂಚಾಯತಿ ಸದಸ್ಯರಾದ ದೇವೇಂದ್ರ ಕಾರೊಳ್ಳಿ, ರುದ್ರೇಗೌಡ ಪಾಟೀಲ್, ಎಸ್ಡಿಎಂಸಿ ಅಧ್ಯಕ್ಷರಾದ ನಜೀರ್ ಪಟೇಲ್, AIKKMSನ ಜಿಲ್ಲಾ ಅಧ್ಯಕ್ಷರಾದ ಗಣಪತರಾವ್ ಕೆ ಮಾನೆ, ಶಿವಪ್ಪ ಬುರ್ಲಿ, ಭೂತಾಳೆ ಪೂಜಾರಿ ಉಪಸ್ಥಿತರಿದ್ದರು. ಉದ್ಘಾಟನಾ ಕಾರ್ಯಕ್ರಮವನ್ನು AIDYOನ ಜಿಲ್ಲಾ ಅಧ್ಯಕ್ಷರಾದ ಜಗನ್ನಾಥ್ HS ನಿರೂಪಿಸಿದರು. ಸುಮಾರು 300ಕ್ಕೂ ಹೆಚ್ಚು ಜನ ಶಿಬಿರದಲ್ಲಿ ಭಾಗವಹಿಸಿ ತಮ್ಮ ಆರೋಗ್ಯ ತಪಾಸಣೆ ಮಾಡಿಸಿಕೊಂಡರು, ಉಚಿತ ಔಷಧ ಪಡೆದರು. ವೈದ್ಯರ ತಂಡದಲ್ಲಿ ನೇತ್ರ ತಜ್ಞರಾದ doctor Vasudhendra, doctor Divya, doctor Sunil Kalsakar, doctor Farooq, doctor Dasharanth Jingade, doctor Jameel Baig, doctor Bhavana, doctor Varsha, doctor Upendra, doctor Seema Deshpande ಜನರ ಆರೋಗ್ಯ ತಪಾಸಣೆ ಮಾಡುವ ಮೂಲಕ ಸೇವೆ ಸಲ್ಲಿಸಿದರು. ವೈದ್ಯಕೀಯ ಸಹಾಯಕರಾಗಿ ಸುಕನ್ಯಾ, ತೇಜಸ್ವಿನಿ, ಶಂಶುದ್ದೀನ್, ಭಾಗವಹಿಸಿದರು. ಈ ಶಿಬಿರದಲ್ಲಿ ರಾಘವೇಂದ್ರ ಎಂಜಿ, ಗುಂಡಮ್ಮ ಮಡಿವಾಳ್, ನೀಲ್ಕಂಠ ಹುಲಿ, ರಮೇಶ್ ದೇವ್ಕರ್, ಶಿವಪ್ಪ ಬುರ್ಲಿ, ದೇವೇಂದ್ರ ರಜವಾಳ್, ಸುಕನ್ಯಾ ಭಜಂತ್ರಿ, ಮೌನೇಶ್, ಚಂದ್ರು ಮರ್ಗೋಳ್, ಕೃಷ್ಣ, ರಘು ಪವಾರ್, ರಾಜೇಂದ್ರ ಅತನೂರ್, ಭಾಗಣ್ಣ ಬುಕ್ಕ, ತಿಮ್ಮಯ್ಯ ಮಾನೆ, ಕಿರಣ್ ಮಾನೆ, ರೇಣುಕಾ ಪವಾರ್, ರೇಣುಕಾ ಮಾನೆ, ಮಹಾದೇವಿ ಅತನೂರ್ ಸೇರಿದಂತೆ ಗ್ರಾಮದ ನೂರಾರು ನಾಗರಿಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.